ವ್ಯಾಪಾರ ಯಾವ ಥರ ಇದೆ? ನಮ್ಮ KGF
ಭಾನುವಾರ ಲಾಸ್ಟು.
ಒಂದೇ ಲಾಸ್ಟಾ?
பெரிய ஜாத்திரை தான், வியாபாரமெல்லாம் ஒரு அளவுக்கு தான்.
ಹಾಂ,
இதுக்கு மேலே 2-3 நாளைக்கு தான் நல்லா இருக்கும்ன்றாங்க.
KGF का जात्रा
ಕ್ಯಾ ಬೋಲ್ ರಹಾ ಜಾತ್ರಾ?
चल रहा है क्या?
बढ़िया चल रहा है।
हाँ, कितने दिन रहेंगे आप?
हम 31 तारीख।
ನಮ್ಮ KGF ಜಾತ್ರಾ நல்லா நடிக்கிறா?
போன வருஷம் விட இந்த வருஷம் ரொம்ப
ಚೆನ್ನಾಗಿದೆಲ್ಲ?
ಹೇ ಗೈಸ್, ನಮಸ್ಕಾರ ಎಲ್ಲರಿಗೂ. ಏನು ಇದ್ದಂಗೆ ಇದ್ದಂಗೆ ಕನ್ನಡದಲ್ಲಿ ಮಾತಾಡ್ತೀನಿ ಅಂದ್ಕೊಂಡಿದ್ದೀರಾ? ಇವತ್ತು KGF ಜಾತ್ರೆ, ಎಲ್ಲರೂ ಬನ್ನಿ ನೋಡಿ ಹೆಂಗೈತೆ KGF ಜಾತ್ರೆ. ನಡೀರಿ ಗುರು, ಸ್ಟಾರ್ಟ್ ಮಾಡೋಣ.
Through the wastelands, through the highways, till my shadow turns to sun rays. And on
ನನ್ನ ಜೊತೆ ಅರ್ಬಾಜ್ ಅವರು ಇದ್ದಾರೆ. ಏನು ಗುರು, ಹೆಂಗಿದ್ದೀರಾ? ಹೆಂಗೆ?
ಚೆನ್ನಾಗಿದ್ದೀನಿ ಗುರು, ಬೇರೆ ಹೆಂಗಿದ್ದೀರಾ
ಹಾಂ, ಮತ್ತೆ ನಾಷ್ಟ ಆಯ್ತಾ ಗುರು?
ಹೇಳಿ ಬ್ರೋ. ನಮಗೆ KGF ಜಾತ್ರಾ ನೋಡು ಬ್ರೋ, ಎಷ್ಟು ಚೆನ್ನಾಗಿದೆ.
ಜಾತ್ರೆ ಎಲ್ಲ ಚೆನ್ನಾಗಿ
ಬನ್ರಿ ಬ್ರೋ, ಎಲ್ಲರೂ ಬನ್ರಿ ಜಾತ್ರೆಗೆ, ಇರುತ್ತೆ ಜಾತ್ರಾ.
ಗುರು. ನೋಡಿ, ಇವಾಗ ಹಿಂದೆಯಿಂದ ಮಾತಾಡ್ತೀರಿ ನೋಡಿ ಗುರು. ಸ್ಟಾರ್ಟಿಂಗು ಇಲ್ಲಿಂದ ಮಾಡೋಣ. ಇದು ಗೋಬಿ ಮಂಚೂರಿ ಅಂಗಡಿ, ಮತ್ತೆ ಇದು ಶೂ ಅಂಗಡಿ. ಇಲ್ಲಿ ಬಂದರೆ ಬ್ಯಾಂಗಲ್ ಸ್ಟೋರ್. ವಾ, ಏನೈತೆ ಸ್ಟೋರ್ಸು. ಮತ್ತೆ ಇಲ್ಲಿ ಇದು ನೋಡ್ಕೊಳ್ಳಿ, ಬಿರೆ ಬಿರೆ ಇದು ಮಾತ್ರ ನೋಡ್ಕೊಳ್ಳಿ, ಆಮೇಲೆ ಮುಂದೆ ತೋರಿಸ್ತೀನಿ ನೋಡಿ. ಇಲ್ಲಿ ಜಾಯಿಂಟ್ ವೀಲ್ ಐತೆ, ಜಾಯಿಂಟ್ ವೀಲು. ನೀವೇನು ಮಾತಾಡಲ್ಲ ಗುರು?
ಹೇಳಿ ಬ್ರೋ, ನೀನು ಹೇಳ್ತೇನೆ, ನಾನು ಹೇಳೋ ಥರ ಬ್ರೋ.
ಹಾಂ, ಏನು ನೋಡೋದು ಏನು ಬ್ರೋ?
ಹೋಗಿ ಬ್ರೋ, ಅಲ್ಲಿ ನೋಡಿ ಬ್ರೋ, ಯಾವ ಥರ ಇದೆ ಬ್ರೋ KGF ಜಾತ್ರಾ?
Soda soda soda
bro ಯಾವ ಥರ ಐತೆ ನಮ್ಮ KGF ಜಾತ್ರಾ?
soda soda.
ಭಯಂಕರ ಆಗೈತೆ, ಕುಡಿ ಬನ್ರಿ, ಕುಡಿ ಬನ್ರಿ,
ಬ್ರೋ ಯಾವ ಥರ ಇದೆ ನಮ್ಮ KGF ಜಾತ್ರಾ?
ಭಾರಿ ಫೀಲ್ ಆಗೈತೆ, ಬನ್ರಿ ಬನ್ರಿ, ಕುಡೀರಿ ಹೋಗ್ರಿ.
ಎಷ್ಟು ಬ್ರೋ ಹೇಳ್ತಾರ ನಿಮಗೆ?
30 ರೂಪಾಯಿ ಗುರು, ಇದು ಬಂದ್ರೆ 20 ರೂಪಾಯಿ ಗುರು. ಏ ಬಂದ್ಗುರು ಅನ್ನಾಗ
KGF ಜಾತ್ರಾ ಯಾವ ಥರ ಇದೆ ಬ್ರೋ?
ಬೇಜಾರಾಗ ಅವೈತೆ ಬ್ರೋ.
ವ್ಯಾಪಾರ ನಡೆಸ್ತಾ ಇದೆಯಾ?
ಜಾತ್ರೆ ನೋಡ್ಕೊಂಡ್ ಹೋಗ್ರಿ,
ವ್ಯಾಪಾರ ನಡೆಸ್ತಾ ಇದೆಯಾ?
ಚೆನ್ನಾಗಿ ನಡೀತಾ ಇದೆ ಬ್ರೋ.
ಎಷ್ಟು ದಿನ ನಡೆಯುತ್ತೆ ಬ್ರೋ?
ಭಾನುವಾರ ಲಾಸ್ಟು
ಒಂದೇ ಲಾಸ್ಟಾ ಬ್ರೋ? ಎಷ್ಟು ಅಂತ ಇದ್ದಾರೆ
ಬ್ರೋ. 30 ರೂಪಾಯಿ ಬ್ರೋ. ಕುಡಿದ್ರೆ ನಾವು ಮತ್ತೆ ಬರ್ಬೇಕು ಬ್ರೋ ನಮ್ಮ ಹತ್ರ. ಕುಡ್ದು ನೋಡ್ರಿ ಬ್ರೋ, ಬನ್ರಿ.
ಓಕೆ ಬ್ರೋ, ನೆಕ್ಸ್ಟ್ ಬರ್ತೀನಿ. ಎಷ್ಟು ದಿನ? 35 ದಿನ ಬರುತ್ತೆ.
ಒಂದು ಬಾಟ್ಲು 30 ರೂಪಾಯಿ ಗುರು. ಕುಡ್ದು ನೋಡು, ನೆಕ್ಸ್ಟ್ ಟೈಮ್ ನಾವು ಹುಡ್ಕೊಂಡ್ ಬರ್ಬೇಕು ಗುರು.
ಓಕೆ ಬ್ರೋ, ಬರ್ತೀನಿ ಗಂದೀಪ. ಓಕೆ ಬ್ರೋ, ನೆಕ್ಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಯ್ತು ಬ್ರೋ.
Bro bye.
ಭಯಂಕರ ಗುರು, ಭಯಂಕರ ಜಾತ್ರೆ ಮಾತ್ರ ಭಯಂಕರ. ನೋಡಿ ಬರ್ರಿ ಗುರು, ಬರ್ರಿ ಬರ್ರಿ, ಜೊತೆಯಲ್ಲಿ ಬರ್ರಿ. ನೀವು ನೋಡ್ತಾ ಇದ್ರೆ ಈ ಕಡೆ ತೋರಿಸಿ ಗುರು. ನೀವೆಲ್ಲ ಜಾತ್ರೆಯಲ್ಲಿ ಬಂದರೆ ಮಾತ್ರ ನೀವು ಫುಲ್ಲು ಫುಲ್ಲು ಟೈಟ್ ಗುಡ್ ನೈಟು. ಬರ್ರಿ ಬರ್ರಿ, ಇನ್ನ ನೋಡಿ, ಇನ್ನ ಈ ಕಡೆ ತೋರಿಸಿಲ್ಲ ನಿಮ್ಗೆ ಜಾತ್ರೆ. ಆ ಕಡೆ ತೋರಿಸಿ ಗುರು ನೀವು. ಆ ಕಡೆ ನೋಡಿ ಜಾತ್ರೆ ಎಲ್ಲ ಆರ್ಕೆಸ್ಟ್ರಾ ನಡೀತೈತೆ. ಬೇಡ ಬಿಡಿ ಅಲ್ಲಿ ಹೋಗೋದು, ಬರ್ರಿ ಗುರು ಹಿಂಗೆ ಹೋಗೋಣ.
8586.
ಗುರು ಇಲ್ಲಿ ನೋಡ್ತಾ ಇದ್ದಿಲ್ಲ ನೀವು, ಇದು ಬಂದ್ಬಿಟ್ಟು ತಿರ್ಗೋ ಮಿಷಿನ್ನು. ಅಂದರೆ ಅಲ್ಲಿ ನೋಡಿ, ಅಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತೈತಲ್ಲ, ಆ ಥರ ಬರುತ್ತೆ ನೋಡಿ ಗುರು. ಏನೈತೆ ಮಸ್ತ್ ಐತಲ್ಲ. ಹಾಂ, ಇವಾಗ ರೆಡಿ ಮಾಡ್ತಾವ್ರೆ, ಸೇಮ್ ಹಂಗೆ ಹಂಗೆ ಬರುತ್ತೆ. ತೋರಿಸ್ಕೊಳ್ಳಿ, ನೋಡ್ತೀರಿ, ನೋಡ್ತಾ ಇರ್ರಿ ಗುರು, ನೋಡ್ತಾ ಇರ್ರಿ, ನೋಡ್ತಾ ಇರ್ರಿ ಹಂಗೆ ಗುರು. ಅಲ್ಲಿ ನೋಡ್ತಾ ನೋಡಿ, ಪಬ್ಲಿಕ್ ಎಷ್ಟೈತೆ ಅಲ್ಲಿ. ಪಬ್ಲಿಕ್ ಮಾತ್ರ ಗುನ್ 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 ಅಂತ ಐತೆ. ಈ ಕಡೆ ಎಲ್ಲ ಅಂಗಡಿನೇ ಇರೋದು. ಬರ್ರಿ ಗುರು, ಮುಂದೆ ಬರ್ರಿ, ಮುಂದೆ ಬರ್ರಿ ಗುರು. ನಿಮ್ಗೆಲ್ಲ ಮುಂದೆ ತೋರಿಸ್ತೀನಿ ಹೆಂಗೈತೆ ಅಂತ.
ಬ್ರೋ, KGF ವರ್ಷದಲ್ಲಿ ಒಗ ಟೈಮ್ ಹಾಕೋದು ಚೆನ್ನಾಗಿ ಹಾಕ್ತಾರೆ ಟ್ಯಾಟೂ ಎಲ್ಲ. ಅಣ್ಣ ಕೇಳೋಣ, ನಡೀಲಿ ಬ್ರೋ. ಅಣ್ಣ, ಟ್ಯಾಟೂ ಯಾವ ಥರ ಹಾಕ್ತೀರಾ?
ಬೇರೆ ಡಿಸೈನ.
ಬೇರೆ ಬೇರೆ ಡಿಸೈನ್ ಹಾಕ್ತೀರಾ? ಎಷ್ಟು ದಿನದಲ್ಲಿ ಇರುತ್ತೀರಾ? ನಾ ಯಾವ ಥರ ವ್ಯಾಪಾರ ನಡೆಸ್ತಾ ಇದೆಯಾ இல்லையா?
இங்கெல்லாம் ஒன்றும் வியாபாரம் இல்லை, எல்லாம் மூட்டை முடிச்சு கட்டிட்டு போக வேண்டியதான். அவனை கரெக்ட் பண்ண கரெக்டாக இருக்கும்.
என்ன ப்ரோ, என்ன சொல்றீங்க நீங்க?
ப்ரோ வியாபாரமெல்லாம் ஒன்றும் இல்லை ப்ரோ. ஏன் ப்ரோ?
இல்லை, நம்ம kgf பத்தி என்ன சொல்லுங்க ப்ரோ. நம்ம kgf jatreஒ பெரிய ஜாத்ரா இது.
பெரிய ஜாத்ரா தான், வியாபாரமெல்லாம் ஓரளவுக்கு தான். இதுக்கு மேலே 2-3 நாளைக்கு தான் நல்லா இருக்குன்றாங்க, பார்த்தா தான் தெரியும்.
ப்ரோ, பூத்தர் எப்போ ப்ரோ?
பூத்தேர் வந்து 29th.
29க்கா? 29 ஆயிடுச்சுன்னா திரும்பி ஜாத்ரா எடுக்கிறது இல்லையா? அவ்வளோ லாஸ்ட்டா?
அவ்வளோதான் லாஸ்ட்டு.
ஓகே ப்ரோ, உங்கள் பேர் ப்ரோ?
பூமணி.
பூமணியா? ஓகே ப்ரோ, சப்ஸ்கிரைப் பண்ணுங்க நம்ம சேனலுக்கு.
Like and share and subscribe. Okay guys.
Okay bro. Ah bro.
ನೋಡಿ ಇಲ್ಲಿಂದ ಮ್ಯಾಟುಗಳು. ವಾ, 3 ರೂಪಾಯಿ 4. ಓಕೆ ಗೈಸ್, ಬರ್ರಿ.
ಇಲ್ಲ ಮಜಾ ರಲ್ಲಿ.
ಶೋ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಗುರು ಜಾತ್ರೆ. ನೋಡಿ, ವಾಹ್, ಕ್ಯಾ ಸೀನ್ ಹೈ, ಕ್ಯಾ ಸೀನ್ ಹೈ.
क्या बोल रहा है हमारा kgf का जात्रा?
ಕ್ಯಾ ಬೋಲ್ ರಹೆ ಜಾತ್ರಾ?
सफर सफर एकदम अच्छा, बढ़िया चल रहा है।
चल रहा है क्या? हाँ, कितने दिन रह गए आप?
हम 31 तारीख तक।
हाँ, कैसा क्या अच्छा दिख रहा है जात्रा में क्या?
बहुत अच्छा लग रहा है और अच्छा चल भी रहा है माल।
उतना ही।
ವಾಹ್, ಕ್ಯಾ ಸೀನ್ ಹೈ, ವಾಹ್ ಕ್ಯಾ ಸೀನ್ ಹೈ,
देखो, ये पूरा गारंटी का आइटम है, भैया के पास आओ, सस्ते में मिलेगा।
ವಾಹ್.
हाँ, நம்ம kgfல ஓல்டு கடைன்னா இந்த கடை சூப்பரான கடை, நந்தினி பேக்கரி, நந்தினி கடை இது. நான் என்ன சொல்றேன்னா ஜாத்ரா பத்தி
ಜಾತ್ರೆ பத்தியா என்ன சொல்றது?
எப்படி இருக்குது நம்ம kgf Jatrai?
நல்லா இருக்கு.
நல்லா நடிக்குதா?
ரொம்ப போன வருஷத்தை விட இந்த வருஷம் ரொம்ப க்ரௌட் ஜாஸ்தி இருக்கு.
நல்லா இருக்குதுல்ல?
ரொம்ப இருக்கு. ஏன்னா அந்த ஆர்கெஸ்ட்ரா கொஞ்சம் கம்மி பண்ணியிருக்காங்க, எலெக்ஷன் டைம் இல்லையா, கம்மி பண்ணியிருக்காங்க. மஜாவாக இருக்குது.
மஜாவா இருக்குல்ல? பூத்தேர் எப்போண்ணா?
29th இன்னும் ஜாஸ்தி இருக்காங்க.
29 ஜாஸ்தி.
அன்றைக்கி இன்னும் மஜா இருக்கும். அது நல்லா
நான் அன்னைக்கு இதெல்லாம் போடுறாங்க, ஆர்கெஸ்ட்ரா எல்லாம் போடுறாங்களா பூத்தேருக்கு?
கண்டிப்பாக இருக்கும், கண்டிப்பாக இருக்கும், கண்டிப்பாக இருக்கும், கண்டிப்பாக இருக்கும்.
ஓகேண்ணா, ரொம்ப தேங்க்ஸ்ண்ணா. நம்ம யூடியூப் சேனலுக்கு ஃபாலோ பண்ணுங்க, சப்ஸ்கிரைப் பண்ணுங்க.
Okay, thank you.
Okay guys, ಬರ್ರಿ.
Okay bye.
ಇಲ್ಲಿ ಇಲ್ಲೊಬ್ರು ಕುತ್ಕೊಂಡಿದ್ದಾರೆ. ಬಾಸ್
ए दिखा रही है
ಬಾಸ್ ಏನೋ ಅದಕ್ಕೋ
क्या रेट से दे रही है साथ में?
100 को 4,
100 को 4। ಸಾರಿ ನೋಡಿ ಬ್ರೋ, 100 ರೂಪಾಯಿಗೆ 4 ಕೊಡ್ತಾ ಇದ್ದಾರೆ ಆಫರ್ ಇಲ್ಲಿ.
ಆಫರ್ ಕ್ಲೋಸ್ ಸೂನ್ ಆಗ್ತೈತೆ, ಬೇಗ ಬಂದು
kgf
100 ರೂಪಾಯಿಗೆ 4 ಡಿಮ್ ಕವರ್.
ನೋಡಿ ಬ್ರೋ, ಚೆನ್ನಾಗಿದೆ.
ಬರ್ರಿ ಬ್ರೋ, ನೀವು ಮುಂದೆ ಬರ್ರಿ. ನೋಡಿ ಅಣ್ಣ ಅವ್ರು ಇದ್ದಾರೆ. Ice cream ice cream ice cream
ನಮ್ ರೆಕಾರ್ಡಿಂಗ್ ನಾ ಯಾವ ಥರ
and chappal ದುಕಾನ್. ಏನು ಕೇಳಲ್ಲ, ಕೇಳಪ್ಪ.
ನಾ ಯಾವ ಥರ ಇದೆ kgf guys ನೋಡಿ, ನಮ್ಮ ಸ್ವೀಟ್ ಪಟಾಟೋ ಅಂಗಡಿನಲ್ಲಿ ಬರ್ತಿದ್ದಾರೆ.
ಹಲೋ ಜಾತ್ರಾ
ನಮ್ಮ ಅಣ್ಣ ಇದ್ದಾರೆ, ಕೇಳ್ಬೇಕು. ನಾ ಯಾವ ಥರ ಇದೆ ಜಾತ್ರಾ ನಮ್ದು?
ಅಣ್ಣ, ಜಾತ್ರೆ ಯಾವ ತರ ಇದೆ ಅಣ್ಣ?
ಎಲ್ಲ ಚೆನ್ನಾಗಿ ನಡ್ತಾ ಇದೆ.
ವ್ಯಾಪಾರ ಯಾವ ಥರ ಇದೆ?
ಫಸ್ಟ್ ಕ್ಲಾಸ್ ಇದೆ ವ್ಯಾಪಾರ.
ನಮ್ಮ kgf ಜಾತ್ರಾನಲ್ಲಿ ಆರ್ಕೆಸ್ಟ್ರಾ ಹಾಕ್ತಾರ ಪೂತರಿಗೆ?
ಆಗ್ತಾ ಇದ್ದಾರೆ. ಎಲ್ಲ ಇದೆ, ಎಲ್ಲ ಇದೆ.
ಬಾ,
ಹೇಳಿ ನಾ ಏನಾನು ಹೇಳಿ,
ಅವ್ನು ಗೊತ್ತೇ
ಅವ್ರು ಏನು ಹೇಳಲ್ಲ, ಅವ್ರು ಅಣ್ಣ ಕೇಳಿ ಅಪ್ಪ. ಅಣ್ಣ
ಅಣ್ಣಗೆ ಏನ್ ಕೇಳಬೇಕು ಅಷ್ಟೇ.
ಸರ್ ಡಿಶು ತಗೋ ತಗೊಳ್ಳಿ.
ನೋಡಿ ಬಾ,
ನೀವೇ ಹೇಳ್ಬಿಡಿ ಅಣ್ಣ, ಹೆಂಗ್ ಮಾಡೋದಂತ ಎಕ್ಸ್ಪ್ಲೇನ್ ಮಾಡ್ಬಿಡಿ.
ಏ ಮಿಷಿನ್ ಇದೇನು ಎಕ್ಸ್ಪ್ಲೇನ್ ಇಲ್ಲ, ಮಿಷಿನ್ ನೋಡಿ.
ಮಿಷಿನ್ ಇದು, ಮಿಷಿನ್ ಅಂತೆ. ಇದರಲ್ಲಿ ಹಾಕಿ ಹಂಗೆ ಹಾಲುನ ರುಬ್ಬಿಂಗ್ ರುಬ್ಬಿಂಗ್ ರುಬ್ಬಿಂಗು ಆಯ್ತಾ.
ಆಯಿಲ್ನಲ್ಲಿ ಬಿಟ್ಬಿಟ್ಟು ಬಾಯ್ಲ್ ಮಾಡೋದು ಅಷ್ಟೇ.
ಆಯಿಲಲ್ಲಿ ಬಾಯ್ಲ್ ಮಾಡೋದು ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ.
ಅದು ಸುತ್ತ ಆಯಲು ಚೆನ್ನಾಗಿರುತ್ತೆ oil.
ಎಷ್ಟು ಇಕ್ಕಿದ್ದೀರಣ್ಣ Amount?
Golden oil 40 rupees.
amount ಎಷ್ಟು ಇಕ್ಕಿದ್ದೀರಾ? 40 rupees.
Hello boss, Gold Winner oil ಚೆನ್ನಾಗಿರುತ್ತೆ. ನಮ್ಮ ಅಣ್ಣ ಅಂಗಡಿ ಬನ್ರಿ, kgf ಬರುತ್ತೆ. ಅಣ್ಣ ಅಂಗಡಿ ಬನ್ರಿ, ಚೆನ್ನಾಗಿ ಬರುತ್ತೆ.
Any time open ಇರ್ತೈತೆ.
Peri peri masala,
ಎಲ್ಲ ಇಲ್ಲ ನೋಡಿ ಇಲ್ಲಿ peri peri masala, chaat masala,
peri peri masala branded,
Ice ಎಲ್ಲ ಇಟ್ಟಿದ್ದಾರೆ ನಮ್ಮಣ್ಣ.
ice ಎಲ್ಲ ಇಕ್ಕವ್ರೆ.
branded.
Branded dairy day ಅಂತಪ್ಪ, ಡೈರಿ ಡೇ. ಯಾವನ್ ಬೇಕು ಯಾವನ್ ಬೇಡ, ಬಂದು ಲೂಟ್ ಮಾಡ್ಕೊಳ್ಳಿ ಬೇಗ.
ನಮ್ಮ kgf ಬಂದರೆ ಅಣ್ಣದ ಬನ್ರಿ, ಎಲ್ಲ ಕಡಿಮೆ ಹಾಕಿ ಕೊಡ್ತಾರೆ. ಓಕೆ ಬಾಯ್. ನಾ ನಮ್ಮ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾ Welcome.
Thank you.
Thank you ಅಣ್ಣ.
Okay, bye bye guys. ಇನ್ನ ನಿಮ್ಗೆ ಅಂಗಡಿಗಳು ತೋರಿಸಿಲ್ಲ, ತೋರಿಸ್ತೀನಿ ಇವಾಗ. ಬರ್ರಿ ಗೈಸ್. ನೋಡಿ ಈ ಕಡೆ ಎಲ್ಲ ಅಂಗಡಿನೇ ಇರೋದು. ಬೇರೆ ಇಲ್ಲೆಲ್ಲ ಅಂಗಡಿ ಐತೆ. ಮತ್ತು ನಿಮ್ಕ ಇದು ಅಂಗಡಿಗಳು ಬಂದ್ಬಿಟ್ಟು ಎಷ್ಟು ದಿನ ಇರ್ತೈತೆ ಅಂದರೆ ಒಂದು 29th March ಗಂಟ ಇರ್ತೈತೆ. ಆಮೇಲೆ
ಅಂಗಡಿಗಳು
8 ಗಂಟೆ ನೋಡಿ ಅಂಗಡಿಗಳನ್ನೆಲ್ಲ ಬಂದು ಪರ್ಚೇಸಿಂಗ್ ಮಾಡ್ಕೊಳ್ಳಿ. ಬೇರೆ ಇನ್ನೊಂದು ತೋರಿಸ್ಬೇಕು ನೋಡಿ ನಿಮ್ಗೆ ಸರ್ಪ್ರೈಸು. ಅಲ್ಲಿ ನೋಡಿ ಗಾಡಿಗಳು ಕಾಣಿಸ್ತೈತಾ? ಝೂಮ್ ಇನ್ ಝೂಮ್ ಔಟ್ ಮಾಡ್ತಾಯಿದ್ದೀನಿ ನೋಡಿ. ಗಾಡಿಗಳೆಲ್ಲ ಐತೆ ಸೆಲ್ಲಿಂಗ, ಬೇಗ ಬರಬೇಕು ಅಂತ.
ಮತ್ತೆ 2 ಗಂಟೆ ಆಗ್ತಾ ಇದೆ ಟೈಮು. 2 ಗಂಟೆ ಆದ್ಮೇಲೆ ಎಷ್ಟು ಜನ ಇದೆ?
ರಾತ್ರಿ 2 ಗಂಟೆ ಗಂಟೆ ಇರ್ತೈತೆ ಗುರು. ಜಾರ್ಜ್ ಹಾಲ್ ಹತ್ರ ಇದ್ದೀರಿ ನಾವು, KGF George hall ಹತ್ರ ಇದ್ದೀರಿ. ಮತ್ತು ಇಲ್ಲಿಂದ ಅಂಗಡಿಗಳು ಸ್ಟಾರ್ಟ್ ಆಗ್ತವೆ. ಆಮೇಲೆ ಆ ಕಡೆನೂ ತೋರಿಸಿಲ್ಲ ನಿಮಗೆ ಅಂಗಡಿಗಳು, ತೋರ್ಸೋಣ. ಮತ್ತು ನೋಡಿ ನಮ್ಮ ಅರ್ಬಾಜ್ ಅವರು. ಹಾಂ ಆಯ್ತಾ? ಇದೆಲ್ಲ ನೋಡ್ತಾ ಇದ್ದೀರಲ್ಲ ನೀವು, ಇದೆಲ್ಲ ಜೈನ್ ಕಾಲೇಜು, ಗೀತಾ ರೋಡ್ ಅಂತ ಕರೀತಾರೆ. ಮತ್ತು ಸ್ಟೀಲ್ ಅಂಗಡಿ ಅಂದರೆ ಮಟ್ಕೆ ಅಂಗಡಿಗಳು, ಜ್ಯೂಸ್ ಅಂಗಡಿಗಳು, ಜ್ಯೂಸ್ ಕಾರ್ನರು, ಮತ್ತು ಸ್ಲಿಪ್ಪರ್ಸ್ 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 ಎಲ್ಲ ಐತೆ. ಇಲ್ಲಿ ಜೈನ್ ಕಾಲೇಜ್ ಇರೋದು, ಗೀತಾ ರೋಡ್ ಅಂತ ಕರೀತಾರೆ. ಇವತ್ತು ಏನು ಶಾಕ್ ಆಗಬೇಡಿ, ಸರ್ಪ್ರೈಸ್ ಅಂತ ತಿಳ್ಕೊಬೇಡಿ ಆಯಿತಾ. ನಾನು ಕನ್ನಡದಲ್ಲಿ ಯಾಕಂತ ಮಾತಾಡ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಗುರು, ಸ್ವಲ್ಪ ಏನಾದರೂ ಕನ್ನಡದಲ್ಲಿ ಟ್ರೈ ಮಾಡೋಣ ಅಂತ, ಏನಿಲ್ಲ. ಬೇರೆ ಈ ಕಡೆ ನೋಡಿ ಗುರು ಮ್ಯಾಟ್ಗಳೆಲ್ಲ. ನಾಳೆ ಅಂಗಡಿ ಹಾಕ್ತೀನಿ ಪಕ್ಕ ನಾನು, ಆಯಿತಾ. ಅಂಗಡಿ ಹಾಕಿದ್ರೆ ಒಂದು vlog ಮಾಡಿಬಿಟ್ಟು ನಿಮ್ಗೂ ಮಾಡೋಣ. ನೋಡಿ ಪಾರ್ಟ್ಸ್ ಎಲ್ಲ ಐತೆ, parts temper glass 100 only. ಗುರು ಇವನ ಹತ್ರ ಟೆಂಪರ್ ಗ್ಲಾಸ್ ಹಾಕ್ಸಿದೆ, ಒಂದು ಇದೇ ಕಿತ್ತೋಯ್ತು. ಇವನ ಹತ್ರ ಮಾತ್ರ ಈಸ್ಕೊಳಕ್ಕೆ ಹೋಗ್ಬೇಡಿ ಟೆಂಪರ್ ಗ್ಲಾಸು. ಹೆವಿ ಕಳ್ಳನ ಮಗ ಇವನು, ಕಳ್ಳನ ಮಗ ಅಂದರೆ ಕಳ್ಳನ ಮಗ ಗುರು. ಇದೇ ಜೈನ್ ಕಾಲೇಜು, ಇಲ್ಲಿಂದಾನೇ ಇರೋದೆಲ್ಲಾನು ಅಂಗಡಿಗಳು ಸ್ಟಾರ್ಟ್ ಆಗೋದು. ಇವತ್ತಿನ vlog ಇಲ್ಲಿಂದಾನೇ ಸಮಾಪ್ತ ಆಗುತ್ತೆ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಮತ್ತೆ ಏನಾದರೂ ಮಿಸ್ಟೇಕ್ ಆಗಿಬಿಟ್ರೆ ಕ್ಷಮಿಸ್ಬಿಡಿ ಗುರು. ಮತ್ತು ಕನ್ನಡದಲ್ಲಿ ಯಾಕೆ ಮಾಡಿದೆ ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ, ಮತ್ತು ಕಾಲೇಜ್ ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ, ನಮ್ಮ ಫ್ರೆಂಡೇ ಇದ್ದಾರೆ ಗುರು. ಮತ್ತು ವ್ಲಾಗ್ನ ಎಂಡ್ ಮಾಡ್ತೀನಿ.